ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಮೆಜೆಸ್ಟಿಕ್ 2 ನಾಯಕಿ ಸಂಹಿತಾ ವಿನ್ಯಾ. ಕನ್ನಡ ಚಿತ್ರರಂಗದ ಪ್ರತಿಭಾವಂತ ತಾರೆಯರಲ್ಲಿ ಒಬ್ಬರಾದ ಸಂಹಿತಾ ವಿನ್ಯಾ ನಟಿ ಹಾಗೂ ಸೂಪರ್ ಮಾಡೆಲ್ ಆಗಿಯೂ ಗುರುತಿಸಿಕೊಂಡಿದ್ದಾರೆ. ಬಿಡುಗಡೆಗೆ ಸಿದ್ಧವಾಗಿರುವ ಬಹುನಿರೀಕ್ಷಿತ ಮೆಜೆಸ್ಟಿಕ್ 2 ಚಿತ್ರದ ನಾಯಕಿಯಾಗಿ ನಟಿಸಿರುವ ಸಂಹಿತಾ ಇತ್ತೀಚೆಗಷ್ಟೇ ತನ್ನ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಕನ್ನಡ ಚಿತ್ರರಂಗದ ಅನೇಕ ಗಣ್ಯರು ಇವರಿಗೆ ಶುಭ ಹಾರೈಸಿದ್ದಾರೆ. ಹಾಲು ತುಪ್ಪ ಚಿತ್ರದ ಮೂಲಕ ಚಿತ್ರರಂಗ ಪ್ರವೇಶಿಸಿದ ಸಂಹಿತಾ ನಾಯಕಿ ಪ್ರಧಾನ ಸೀತಮ್ಮ ಬಂದ್ಲು, ಸಿರಿಮಲ್ಲಿಗೆ ತೊಟ್ಟು ಚಿತ್ರದಲ್ಲಿ ಅತ್ಯುತ್ತಮ ಅಭಿನಯ ನೀಡಿ ಪ್ರೇಕ್ಷಕರ ಹಾಗೂ ವಿಮರ್ಶಕರ ಪ್ರಶಂಸೆ ಗಳಿಸಿದರು. ಅಲ್ಲದೆ ಅಮೃತ ಘಳಿಗೆ, ವಿಷ್ಣು ಸರ್ಕಲ್, ನಸಾಬ್, ಮಿಕ್ಸಿಂಗ್ ಪ್ರೀತಿ, ಸ್ವಾಭಿಮಾನಿ ಅಲ್ಲದೆ ತೆಲುಗು, ತಮಿಳು ಸೇರಿದಂತೆ 15ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ವಿಭಿನ್ನ ಪಾತ್ರಗಳನ್ನು ನಿರ್ವಹಿಸಿರುವ ಸಂಹಿತಾ ವಿನ್ಯಾಗೆ ಬಾಲಿವುಡ್ನಿಂದಲೂ ಆಫರ್ಸ್ ಬರುತ್ತಾ ಇದೆ. ಜೊತೆಗೆ 75ಕ್ಕೂ ಹೆಚ್ಚು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಫ್ಯಾಷನ್ ಶೋಗಳಲ್ಲಿ ಭಾಗವಹಿಸಿರುವ ಸಂಹಿತಾ ವಿನ್ಯಾಗೆ ಫ್ಯಾಷನ್ ಡಿಸೈನರ್ ಆಗಿ ಫಾರೆವರ್ ನವೀನ್ ಕುಮಾರ್ ಅವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಮಾಡೆಲಿಂಗ್ ಜಗತ್ತಿನಲ್ಲೂ ತನ್ನದೇ ಆದ ಛಾಪನ್ನು ಮೂಡಿಸಿರುವ ಅಚ್ಚ ಕನ್ನಡದ ಪ್ರತಿಭೆ ಸಂಹಿತಾಗೆ ಮತ್ತಷ್ಟು ಅವಕಾಶಗಳು ಸಿಗುವಂತಾಗಲಿ.
ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಸಂಹಿತಾ ವಿನ್ಯಾ. ನಾನು ನಿಮ್ಮ ಕನ್ನಡದ ನಟಿ. ಇವತ್ತು ನನ್ನ ಹುಟ್ಟಿದಬ್ಬ. ನಮ್ಮ ಕನ್ನಡ ಚಿತ್ರರಂಗದಿಂದ ಎಲ್ಲರೂ ಕೂಡ, ನಾನು ಮಾಡಿರುವಂತಹ ಮೂವಿ ಪ್ರೊಡ್ಯೂಸರ್ಸ್, ಡೈರೆಕ್ಟರ್ಸ್, ಆ್ಯಕ್ಟರ್ಸ್ ಎಲ್ಲರೂ ಕೂಡ ಬಂದಿದ್ದಾರೆ. Thank you so much. ತುಂಬ ಖುಷಿ ಆಯಿತು. ಹಾಗೆ ಮೀಡಿಯಾ ಕೂಡ thank you. ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ದೊಡ್ಡದಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ ನಮ್ಮ ಫಾರೆವರ್ ನವೀನ್ ಕುಮಾರ್ ಸರ್ ಅವರು. ಇಷ್ಟೆಲ್ಲ ಸೆಲೆಬ್ರೇಷನ್, ಇಷ್ಟೆಲ್ಲ ಖುಷಿಗೆ ಅವರೇ ಕಾರಣ. And thank you so much, Forever Naveen Kumar sir. ಹಾಗೆ ಶೋಸ್ ಬೇರೆ ಇಟ್ಟಿದ್ದಾರೆ, ಎಂಟರ್ಟೈನ್ಮೆಂಟ್.
Bama Hari sir, thank you. And ನಮ್ಮ ಮೆಜೆಸ್ಟಿಕ್ 2 ಟೀಮಿಂದ ನಮ್ಮ ಪ್ರೊಡ್ಯೂಸರ್ ಸರ್, ಹೀರೋ ಸರ್ ಎಲ್ಲರೂ ಕೂಡ ಬಂದಿದ್ದಾರೆ, thank you. ನಮ್ಮ ಹೇ ಪ್ರಭು ಟೀಮಿಂದ ವೆಂಕಟ್ ಸರ್, ಅವ್ರಿಗೂ ಕೂಡ thank you. And ಸಾಕಷ್ಟು ಕೆಲವೊಬ್ಬರು ಬರಲಿಲ್ಲ, ಯಾಕಂದರೆ <laughs> ಮಾಡ್ತಿರೋದೇ ಮಿಡ್ ನೈಟ್, ಎಲ್ಲ ಪಾಪ ನಿದ್ದೆ ಮೂಡಲ್ಲಿರ್ತಾರೆ. It's okay, next time at least day ಟೈಮಲ್ಲಿ ಮಾಡಿದರೆ ಎಲ್ಲ ಬರ್ತಾರೆ ಅಂತ ನಂಬ್ತೀನಿ. Thank you, thank you once again. Future plan ಇವಾಗಲೇ ಒಂದು 5 ಸಿನಿಮಾ, ಈಗಾಗಲೇ ಒಂದು 10ರಿಂದ 15 12 ಮೂವಿ ಮಾಡಿದ್ದೀನಿ. ಅದರಲ್ಲಿ 5-6 ರಿಲೀಸ್ ಆಗಿದೆ. ಇನ್ನು ಇವಾಗ ನೆಕ್ಸ್ಟ್ ಮಂತ್ ರಿಲೀಸಿಗೆ ರೆಡಿ ಇರುವಂಥದ್ದು 4-5 ಮೂವಿ ರಿಲೀಸಿಗೆ ರೆಡಿ ಇದೆ. ಒಂದು ತಮಿಳ್, 3 ಕನ್ನಡ, ಮತ್ತು ಶೂಟಿಂಗ್ ಸ್ಟಾರ್ಟ್ ಆಗಿದೆ 2 ಮೂವಿ ಕನ್ನಡ, ಆ್ಯಂಡ್ ಒಂದು ತಮಿಳ್ ಕೂಡ ಸ್ಟಾರ್ಟ್ ಆಗಿದೆ. ತುಂಬ ಪ್ರಾಜೆಕ್ಟ್ಸ್ಗಳಿದೆ, ಅದಕ್ಕೆ ಯಾವುದು ನೆನಪಾಗ್ತಾ ಇಲ್ಲ ಯಾವುದ್ಯಾವುದು ಅಂತ ಹೇಳಿ. ಈಗ ಸದ್ಯಕ್ಕೆ ರಿಲೀಸಿಗೆ ರೆಡಿ ಇರೋದು ತುಂಬ ಖುಷಿ ಕೊಡುವಂಥ ವಿಷಯ. ಒಟ್ಟಿಗೆ 4 ಮೂವಿ ರಿಲೀಸ್ ಆಗ್ತಾ ಇದೆ. ಸೊ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ ಯಾವಾಗ ರಿಲೀಸ್ ಆಗುತ್ತೆ ಅಂತ. ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ಮೂವಿ ರಿಲೀಸ್ ಆದರೆ ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದು ನೋಡಿ. Thank you. Birthday celebration ಇಷ್ಟು ದೊಡ್ಡ ಮಟ್ಟಕ್ಕೆ ಮಾಡಿರೋದಿದೆ ಮೊದಲನೇ ಸಲ ಅಂದ್ಕೊಳ್ತೀನಿ. ತುಂಬ ಖುಷಿ ಆಯಿತು. ಆ ಕೇಕ್ ಡಿಸೈನ್ ಆಗಿರ್ಬೋದು, ನನ್ನ ಪ್ರತಿಯೊಂದು ಫೋಟೋಸು, ಅದನ್ನೆಲ್ಲ ಏನು ಹೇಳಬೇಕು ಗೊತ್ತಿಲ್ಲ. And I am really very much happy and thank you so much for our Naveen Kumar sir for this wonderful celebration. And ಎಲ್ಲರೂ ಕೂಡ ಇಲ್ಲಿ ಬಂದಿರೋಂಥ ಎಲ್ಲ ಗೆಸ್ಟ್ಗೂ thank you. ನಿಜವಾಗ್ಲೂ ನನ್ನ ಮೇಲೆ ಇರೋ ಅಭಿಮಾನಕ್ಕೆ ತುಂಬ ತುಂಬ ಖುಷಿ ಆಯಿತು. Thank you.
ನಿಮ್ಮ ವೆಂಕಟ್ ಭರದ್ವಾಜ್ ಡೈರೆಕ್ಟ್ರು. ಇವತ್ತೊಂದು ವಿಶೇಷವಾದ ದಿನ. ಏನಂದರೆ ನನ್ನ ಸಿನಿಮಾದಲ್ಲಿ ಆರ್ಟಿಸ್ಟು ಮಾಡಿದಂತಹ ಸಂಹಿತಾ ವಿನ್ಯ ಅವರ ಬರ್ತ್ಡೇ. ನಾರ್ಮಲಾಗಿ ಬರ್ತ್ಡೇನ ಕೇಕ್ ಕಟ್ ಮಾಡಿ ಸಿಂಪಲ್ಲಾಗಿ ಅಭಿಮಾನಿಗಳ ಜೊತೆ ಸೆಲೆಬ್ರೇಟ್ ಮಾಡ್ಕೊತಾರೆ. ಆದರೆ ಇವರು ಒಂಥರ ಹೊಸದಾಗಿ ಸೆಲೆಬ್ರೇಟ್ ಮಾಡ್ಕೊತಾ ಇದ್ದಾರೆ. ಸುಮಾರು ಜನ ಕಲಾವಿದರು ಇವತ್ತು ರ್ಯಾಂಪ್ ವಾಕ್ ಮಾಡ್ತಾರೆ. ಎಷ್ಟೋ ಜನ ಇಂಡಸ್ಟ್ರಿಗೂ ಅವರು ಪ್ರೆಸೆಂಟ್ ಆಗ್ತಾ ಇದ್ದಾರೆ. ಎಷ್ಟೋ ಜನ ಕಲಾವಿದರು ಇವತ್ತು ಯಾವತ್ತು ರ್ಯಾಂಪ್ ವಾಕ್ ಮಾಡ್ತಾರೋ ಎಷ್ಟೋ ಜನ ಅವ್ರು ನೋಡಿ ಅವ್ರಿಗೊಂದು ಆಪರ್ಚುನಿಟಿ ಸಂಹಿತಾ ವಿನ್ಯ ಅವರು ಕೊಡ್ತಾ ಇದ್ದಾರೆ. ಸೊ ಸಂಹಿತಾ ವಿನ್ಯ ಅವರು ನನ್ನ ಸಿನಿಮಾ ಹೇ ಪ್ರಭುದಲ್ಲಿ ಅವರು ಆ್ಯಕ್ಟ್ ಮಾಡಿದ್ದಾರೆ ಹೀರೋಯಿನ್ ಆಗಿ. ಸೊ ಮುಂದೆ ಜೂನ್ 13ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾಯಿದೆ. ನಾನು ಅವ್ರಿಗೆ ಶುಭ ಕೋರ್ತೀನಿ. ಇದೊಂದು ಕಾಮಿಡಿ ಕ್ಯಾರೆಕ್ಟ್ರು ಪ್ಲಸ್ ಒಂಥರ ಮೋಟಿವೇಶನಲ್ ರೋಲ್ ಅವ್ರು ಮಾಡಿರೋದು. ಸಿನಿಮಾ ಉದ್ದಕ್ಕೂ ಒಂಥರ ಕಾಮಿಡಿಯಾಗಿ ಮಾತಾಡಿಕೊಂಡು, ಜನಗಳ ಹತ್ರ ಮಿಕ್ಸ್ ಮಾಡಿಕೊಂಡು, ಆಮೇಲೆ ಯೂಟ್ಯೂಬರ್ ಆಗಿ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡೋವಂಥ ಒಂದು ಕ್ಯಾರೆಕ್ಟ್ರು ನಾನು ಮಾಡಿಸಿರೋದು ಅವ್ರಿಗೆ ಹೇ ಪ್ರಭುದಲ್ಲಿ.
ನಿಮ್ಮ ಕಾಮಿಡಿ ಕಿಲಾಡಿ ಲೋಕೇಶ್ ಮಾತಾಡ್ತಾ ಇರೋದು. ಏನಪ್ಪ ವಿಚಾರ ಅಂತ ಹೇಳಿದ್ರೆ, ಹಿಂದೆಗಡೆ ನೋಡಿರ್ಬೋದು ಸ್ಟೇಜ್ ಭಾಳ ಅದ್ಭುತವಾಗಿ, ಭಾಳ ವಿಭಿನ್ನವಾಗಿ ಬರ್ತಡೇನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಯಾರಂತನಾ? ಎಸ್, ನಮ್ಮ ಸಂಹಿತಾ ವಿನ್ಯಾ, ನಮ್ಮ ಕಟೌಟ್ ರಾಣಿ ಅಂತಲೇ ಕರೀತಾರೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಎಲ್ಲ ಸಿನಿಮಾಗಳಲ್ಲಿ ಇವ್ರದ್ದು ಕಟೌಟ್ ಗಾಂಧಿನಗರದಲ್ಲಿ ಕಂಪಲ್ಸರಿ ಇದ್ದೇ ಇರ್ತದೆ. ಅದ್ರ ಜೊತೆಗೆ ಆ್ಯಕ್ಚುಲಿ ಇವರು ನನ್ನ ಮೂಲತಃ ಭಾಳ ಅದ್ಭುತವಾದ ಕಲಾವಿದ್ರ ಜೊತೆಗೆ ನನ್ನ ಸ್ನೇಹಿತರು. ಸೊ ಈ ಒಂದು ಸಂಭ್ರಮ ಆ್ಯಕ್ಚುಲಿ ಹುಟ್ಟುಹಬ್ಬ ಸಂಭ್ರಮ ನೋಡ್ತೀನಿ, ಭಾಳ ಖುಷಿ ಆಗ್ತದೆ. ಆ್ಯಕ್ಚುಲಿ ಗೆಟ್ ಟುಗೆದರ್ ಮಾಡಿದ್ದಾರೆ. ಸೊ ಎಲ್ಲೋ ಒಂಥರ ನಾನು ಕಂಡಂಗೆ ಫಸ್ಟ್ ಟೈಮ್ ನಾನು ಒಂದು ಎಕ್ಸ್ಪೀರಿಯೆನ್ಸ್ ಮಾಡ್ತಿರೋದಂದರೆ, ಎಲ್ಲ ಸ್ನೇಹಿತರನ್ನ ಕರೆಸಿ ಒಂದು ಪಾರ್ಟಿ ಹಾಲ್ ಬುಕ್ ಮಾಡಿ ಅದ್ರಲ್ಲಿ ಮಾಡ್ತಿರುವಂಥದ್ದು. ಸುಮಾರು ನಡಿಬೋದು, ಬಟ್ ಎಲ್ಲೋ ಒಂದು ಕಡೆ ಭಾಳ ವಿಭಿನ್ನವಾಗಿ ಆಚರಿಸ್ಕೊತಾ ಇದ್ದಾರೆ. ಭಾಳ ಖುಷಿ ಆಗ್ತಿದೆ. ಅದ್ರ ಜೊತೆಗೆ ನಮ್ಮ ಸಿನಿಮಾದಲ್ಲೂ ಒಂದು ಮುಖ್ಯ ಪಾತ್ರದಲ್ಲಿ ಮಾಡ್ತಿದ್ದಾರೆ. ಇದು ಸಿನಿಮಾ ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ಅನೌನ್ಸ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮ ಸಿನಿಮಾದಲ್ಲಿ ಮುಖ್ಯ ಪಾತ್ರ ಅವರನ್ನೇ ಹೀರೋಯಿನ್ ಆಗಿ ಮಾಡ್ತಿದ್ದಾರೆ. ಆ್ಯಂಡ್ ಒನ್ಸ್ ಅಗೈನ್ ಹುಟ್ಟುಹಬ್ಬದ ಶುಭಾಶಯಗಳು ಸಂಹಿತಾ ವಿನ್ಯವರೇ. ಆಲ್ the best. ನಿಮ್ಮ ಎಲ್ಲ ಪ್ರಾಜೆಕ್ಟ್ಗಳು ಒಳ್ಳೆಯದಾಗಲಿ. ಆ್ಯಂಡ್ ನೀವು ಅಂದ್ಕೊಂಡಿರುವಂಥ ಎಲ್ಲ ಪ್ರಾಜೆಕ್ಟ್ಗಳು ಇನ್ನೂ ಬರಲಿ, ಹೆಚ್ಚಾಗಿ ಬರಲಿ. ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಇನ್ನೂ ದೊಡ್ಡ ಮಟ್ಟಕ್ಕೆ ಕಟೌಟ್ಗಳು ಬರಲಿ ಅಂತ ಕೇಳ್ಕೊಂಡು, ಕಟೌಟ್ಗಿಂತ ಹೆಚ್ಚಾಗಿ ಒಳ್ಳೊಳ್ಳೆ ಸಬ್ಜೆಕ್ಟ್ಗಳು ಸಿಗಲಿ ಅಂತ ಕೇಳ್ಕೊತೀನಿ. And thank you so much once again. Wish you happy birthday.
ನಮಸ್ಕಾರ, ನನ್ನ ಹೆಸರು ಮುರಳೀಕೃಷ್ಣ ಅಂತ. ಸಂಹಿತಾ ವಿನಯ್ ಅವರು ನಮ್ಮ the case of ಹಂಸ ಮೂವಿಯಲ್ಲಿ ಹೀರೋಯಿನ್ ಆಗಿ ಮಾಡಿದ್ದಾರೆ. ಇವತ್ತಿನ ದಿವಸ ಅವ್ರದ್ದು ಬರ್ತಡೇ ಇದೆ. ಅವ್ರ ಬರ್ತಡೇಗೆ ನಾವು ವಿಶಸ್ ಮಾಡೋಕ್ಕೆ ಬಂದಿದ್ದೀವಿ. Many more happy returns of the Samhita. ಈ ಥರ ಇನ್ನೂ ಬರ್ತಡೇಗಳು ಎಷ್ಟೊಂದು ಮಾಡ್ಕೋಬೇಕಂತ ನಾವು ಮನಸಾರ ಕೋರ್ಕೊತೀವಿ. ಹಾಗೆ ನೀವು ಮತ್ತಷ್ಟು ಮಗದಷ್ಟು ಮೂವಿಗಳ ಮಾಡಿ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಮಟ್ಟದ ನಟಿಯಾಗಿ ನೀವು ಬೆಳಿಬೇಕಂತ ನಾನು ಹಾರೈಸ್ತೀನಿ. Thank you.
ನಾನು ಭರತ್, ಮೆಜೆಸ್ಟಿಕ್ 2 ಸಿನಿಮಲ್ಲಿ ನಾಯಕ ನಟನಾಗಿ ಪಾತ್ರ ಮಾಡಿದ್ದೀನಿ. ನನ್ನ ಪರಿಚಯ ನಿಮ್ಗೆ ಹೊಸ್ತು, but <laughs> happy birthday to Samhita Vinya. Like, she is wonderful actor. She is acted in all languages, I feel, and ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿಕೊಂಡು ಆ್ಯಂಡ್ ಟೀಮ್ ಜೊತೆ ಯಾವಾಗಲೂ ಸದಾ ನಿಂತ್ಕೊಂಡು ಪ್ರೋತ್ಸಾಹಿಸೋರಿಗೆ ಇವತ್ತೊಂದು ಹುಟ್ಟುಹಬ್ಬ ಆಚರಣೆಯಲ್ಲಿ ಭಾಗಿಯಾಗೋದಕ್ಕೆ ನನಗೂ ತುಂಬ ಸಂತೋಷ ಆಗ್ತದೆ. I wish all the best and all the luck to her.